ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, welcome to my channel. ಭಾಳಷ್ಟು ಜನ ಲೈಕ್ ಮಾಡ್ತಲ್ಲ, ಪ್ಲೀಸ್ ಲೈಕ್ ಮಾಡಿ. ನಿಮಗೋಸ್ಕರ ಭಾಳ ಪ್ರಯತ್ನ ಮಾಡ್ತಾಯಿದ್ದೀವಿ. ನೀವು ಒಂದು ಲೈಕ್ ನಮ್ಮ ಕಡೆಗೆ ಬೆನಿಫಿಟ್ ಮಾಡ್ಬೇಕಂತಂದ್ರೆ ಒಂದು ಲೈಕ್ ಮಾಡಿ. ನೋಡಿ, ನಿಮ್ಮ ಮುಂದೆ ಫುಲ್ ಸೆಟ್ ಮಾರಾಟಕ್ಕಿದೆ. ಜಾನ್ ಡೀರ್ ಫುಲ್ ಸೆಟ್ ಮಾರಾಟಕ್ಕಿದೆ. ಜಾನ್ ಡೀರ್ ಇದು 5038D, 5038D, 5038D full set ಮಾರಾಟಕ್ಕಿದೆ friends. Video ಮಾತ್ರ ಸ್ಕಿಪ್ ಮಾಡಬೇಡಿ. ಬಲರಾಮು ಹಾಗೆ ಫ್ಲೋ, ಇದು ಹುಲ್ಕಟ್ಟ ಮಿಷನು ಮತ್ತು ಹುಲ್ಕಟ್ಟ ಮಿಷನ್ನು ಹಾಗೆ ಟ್ರಾಲಿ ಎಲ್ಲ ಕೂಡ ಇದೆ ಫ್ರೆಂಡ್ಸ್. ಇದ್ರಾಗಾದರೆ ಮಾರಾಟಕ್ಕಿದೆ. ನೋಡ್ತಾ ಇದ್ರಲ್ಲ ನೀವು ವಿಡಿಯೋದಲ್ಲಿ, ಬಲರಾಮ್ ಇದೆ, ಫ್ಲೋ ಇದೆ, ಟ್ರಾಲಿ ಇದೆ, ಹುಲ್ಕಟ್ಟ ಮಿಷನ್ ಇದೆ, ಟ್ರೈಲರ್ ಇದೆ, ಇಂಜನು ಫುಲ್ ಸೆಟ್ ಮಾರಾಟಕ್ಕಿದೆ. 2012 ಮಾಡಲ್ಲು, ಎಕ್ಸಲೆಂಟ್ ಬ್ಲ್ಯಾಕ್ ಇದು ಗಾಡಿ ಅಂತ ಹೇಳ್ಬೋದು. 38 HPರಲ್ಲಿ ಎಕ್ಸಲೆಂಟ್ ಗಾಡಿ ಅಂತಲೇ ಹೇಳ್ಬೋದು. ಇದು 2012 ಮಾಡಲ್ಲು. ಇದು ಸಿಂಗಲ್ ಓನರು, ತಗೊಳೋರು ಸೆಕೆಂಡ್ ಪಾರ್ಟಿ ಹಾಕ್ತಾರೆ, ಆಲ್ ಸೆಟ್ ಕೊಡ್ತೀವಿ ಅಂತ ಹೇಳ್ಬಿಟ್ಟಿದ್ದಾರೆ ಅವರಾದರೆ. ನೀವು ಬೇಕಾದರೆ ಮಾತ್ರ ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ, ಬೇಕಾದರೆ ಮಾತ್ರ ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ನೆಕ್ಸ್ಟ್ ಇನ್ನೊಂದೇನಂತ ಅಂದರೆ engine tyre buttons front and back good ಕಂಡೀಷನಾಗ ಇದಾವೆ. ದಾವಣಗೆರೆ ಲೊಕೇಶ್ನಲ್ಲಿ ಆದರೆ ಗಾಡಿ ಮಾರಾಟಕ್ಕಿದೆ. ದಾವಣಗೆರೆಯಿಂದ ಒಂದು 10 ಕಿಲೋಮೀಟ್ರ್ ಅಷ್ಟೇ ಗಾಡಿ ಮಾರಾಟಕ್ಕಿದೆ. ಇನ್ಸೂರೆನ್ಸ್ ಹಾಕ್ಸಿ CC condition ಕೊಟ್ಬಿಡ್ತೀವಿ ಅಂತ ಹೇಳ್ತಾರೆ. ಆ ಥರದಲ್ಲಿ ನಿಯರರ್ ಆದರೆ ತಗೊಂಡ್ರೆ ಮಾತ್ರ CC condition ಬೇಕಾಗಿಲ್ಲ. ಔಟ್ ಆಫ್ ಇದು ಡಿಸ್ಟಿಕ್ ಆದರೆ ನಾವು CC condition ಕೊಡ್ತೀವಿ ಅಂತ ಹೇಳ್ತಾರೆ. ಹಾಗೆ ಓನರ್ ನಂಬರ್ ಕೆಲ ಟೈಟಲ್ನಲ್ಲಿ ಕೊಟ್ಟಿರ್ತೀನಿ. ಈ ಗಾಡಿ ಪ್ರೈಸ್ ನೋಡ್ಕೊಂಡ್ರೆ 6 ಲಕ್ಷ. ಟೈಲರು, ಹುಲ್ಕಟ್ಟ ಮಿಷನ್ನು, ಬಲರಾಮು, ಫ್ಲೋ, ಇಂಜನ್ ಸೇರಿ 6 ಲಕ್ಷ ಹೇಳ್ತಾರೆ. ಇದು ಫೈನಲ್ ಪ್ರೈಸ್ ಎಲ್ಲ, ಹೆಚ್ಚು ಕಡಿಮೆ ಮಾಡಿ ಕೊಟ್ಬಿಡ್ತೀವಿ ಅಂತ ಹೇಳ್ತಾರೆ ಫ್ರೆಂಡ್ಸ್. ನಿಮಗೆ ಬೇಕಾದರೆ ಮಾತ್ರ ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ. 6 ಲಕ್ಷ ಹೇಳ್ತಾರೆ ಅಷ್ಟೇ. ಪ್ರೈಸ್ ಇಡ್ಸಿದ್ರೆ ನೋಡಿ ತಗೊಳ್ರಿ. ಆನ್ಲೈನ್ ಪೇಮೆಂಟ್ಸ್ ಮಾಡೋಕ್ಕೆ ಹೋಗಬೇಡ. ಅವ್ರ ನಂಬರ್ ಕೆಲ ಟೈಟಲ್ನಲ್ಲಿ ಕೊಟ್ಟಿರ್ತೀನಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.